ಯೋಜನೆಗಳಂತೂ ನಮ್ಗೇನು ಸಿಗಲಿಲ್ಲ ಸರ್. ಒಂದು ತಿಂಗಳು ಬಂದರೆ ಒಂದು ತಿಂಗಳು ಬರಲ್ಲ, ಆ ಥರ ಇದೆ. ಮಾಮೂಲಿ ಪೆಟ್ರೋಲ್ ಅದೆಲ್ಲ ಎಲ್ಲರಿಗೂ ಆದಂಗೆ ನಮಗೂ ಕಷ್ಟದಲ್ಲೇ ಇದೀವಲ್ಲ.
ಸರ್, ಈಗ ಹಾಲಿನ ದರ ಸಹ ಎರಡು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತವೆ, ಅವು ಹಾಲು ಕುಡಿಲೇಬೇಕು, ಯಾಕಂದ್ರೆ ಬೆಳವಣಿಗೆ.
ಹಾಂ, ಹೌದು ಸರ್. ಅದು ನಾವು ಸ್ವಲ್ಪ ಜಾಸ್ತಿ ಕೊಡ್ತೀರಾ ಅಂತ ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಾರೆ ಅಂತ ಹೇಳಿದ್ರು. ಅದೇನು ಪರವಾಗಿಲ್ಲ ಅಂತ ಅನ್ಸುತ್ತೆ. ಮತ್ತು ಬಸ್ ಚಾರ್ಜ್ ಕೂಡ ಮತ್ತೆ ರೇಟ್ ಜಾಸ್ತಿ ಮಾಡ್ತೀನಿ ಅಂದಿದ್ದಾರೆ. ಮತ್ತು ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ. ಅದೇ ಕಷ್ಟನೇ ಮನುಷ್ಯನಿಗೆ ಇವಾಗ.
ಈಗ ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು ಕರ್ನಾಟಕದಲ್ಲಿ. ಆವಾಗ ಇದೇ siddaramaiah ನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಬಿಜೆಪಿ ಮೇಲೆ ಆರೋಪಗಳನ್ನ ಹೊರಿಸಿದ್ರು. ನೀವು ಬೆಲೆ ಏರಿಕೆ ಆಗಲಿ, ಜಿ ಎಸ್ ಟಿ ಆಗಲಿ ಸಿಕ್ಕಾಪಟ್ಟೆ ಮಾಡಿ ಜನರ ಮೇಲೆ ಹೊರೆ ಹೊರಿಸ್ತಾ ಇದ್ದೀರಿ ಅಂತೀರಿ. ಬಟ್ ಈಗ ಅದೇ ಒಂದು ಸರ್ಕಾರ ಈಗ ಆಡಳಿತದಲ್ಲಿದೆ. ಬಟ್ ಅದೇ ಸರ್ಕಾರ ಈಗ ಏನ್ ಮಾಡಿದೆ, ಬೆಲೆ ಹೆಚ್ಚಳ ಅಂತಾರೆ ಎಲ್ಲ ಹೊರೆಗಳನ್ನ ಹಾಕ್ತಾ ಇದೆ ಜನಸಾಮಾನ್ಯರ ಮೇಲೆ. ಇದ್ರ ಬಗ್ಗೆ ಏನಂತೀರಿ
ಸರ್? ಎಲ್ಲರೂ ಒಂದೇ ಸರ್. ಇಲ್ಲ ಅವ್ರು ಬೇರೆ ಇವ್ರು ಬೇರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ಹೆಚ್ಚು ಸರ್. ಅವರಿದ್ದಾಗಲೂ ನೂರ ಹದಿನೇಳು ರೂಪಾಯಿ ಇತ್ತು ಪೆಟ್ರೋಲು ಅಲ್ವಾ ಸರ್? ಮತ್ತು ಇವ್ರು ಬಂದಮೇಲೆ ಕಡಿಮೆನೇ ಆಯ್ತಲ್ಲ. ಯಾರು ಸರಿ ಯಾರು ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾರು ಸರಿ, ಟೋಟಲ್ ರಾಜಕೀಯನೇ ಸರಿ ಇಲ್ಲ. ಏನಂತೀರ ಸರ್? ತಪ್ಪಾ? ಯಾರು ಬಂದರೆ ಇವ್ರು ಸರಿ ಮಾಡ್ತಾರೆ ಅನ್ನೋದು ಯಾರೂ ಇಲ್ಲ ಸರ್. ಎಲ್ಲರೂ ಯಾರು ಬಂದರೂ ಆ ಜಾಗಕ್ಕೆ ಅದೇ ಕೆಲಸ ಮಾಡ್ತಾರೆ ಅಲ್ವರಾ? ಅದನ್ನ ಬಿಟ್ಟರೆ ಬೇರೆ ಏನು ಹೇಳೋಕ್ಕಾಗಲ್ಲ.
ಸರ್? ಈಗ ನುಡಿದಂತೆ ನಡೆದಿದ್ದೇವೆ ಅಂತ siddaramaiah ಸರ್ಕಾರ ಹೇಳಿದೆ, ಇದ್ರ ಬಗ್ಗೆ ಏನಂತೀರಿ? ನುಡಿದಂತೆ ನಡೆದಿದ್ದಾರಾ?
ಯಾರೂ ನಡೆಯಲ್ಲ ಸರ್. ಗೆಲ್ಲಕ್ಕೆ ಎಲ್ಲ ಸಾವಿರ ಮಾತಾಡ್ತೀವಿ, ಯಾರೂ ನಡೆಯಲ್ಲ. ಹೆಂಗೆ ನಡೀತಾರೆ? ಈಗ ಫ್ರೀ ಕೊಟ್ಟಿದ್ದೀವಿ ಅಂತ ಅಂತಾರೆ, ಗಂಡಸರಿಗೆ ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ ಅಲ್ವರಾ? ಏನೂ ಮಾಡೋಕ್ಕಾಗಲ್ಲ. ಅದನ್ನು ತಗೊಂಡು ಇಲ್ಲ ಹಾಕ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.